ಹಲೋ ಎವ್ರಿವನ್, 10ನೇ ಪ್ರಶ್ನೆಯನ್ನ ನೋಡೋಣ. ಚಿತ್ರದಲ್ಲಿ y ಸಮ p of x ಬಹುಪದೋಕ್ತಿಯನ್ನು ನಕ್ಷೆಯ ಮೂಲಕ ಪ್ರತಿನಿಧಿಸಿದೆ. ಆ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ. ಸೊ ಇಲ್ಲೂ ಕೂಡ ನಾವೇನ್ ನೋಡ್ಬೇಕು, ಈ ಒಂದು ಸಮೀಕರಣಕ್ಕೆ ಸಂಬಂಧಿಸಿದಂತಹ ಈ ಒಂದು ನಕ್ಷೆಯಲ್ಲಿ ಎಕ್ಸ್ ಅಕ್ಷ ಎಷ್ಟು ಬಾರಿ ಛೇದಿಸ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ಸೊ ಇಲ್ಲಿ ಗಮನಿಸೋದಿದ್ರೆ ಒಂದು ಬಾರಿ ಛೇದಿಸ್ತಾ ಇದೆ, ಎರಡನೇ ಬಾರಿ ಛೇದಿಸ್ತಾ ಇದೆ, ಹಾಗೆ ಮೂರನೇ ಬಾರಿ ಛೇದಿಸ್ತಾ ಇದೆ. ಸೊ ಒಟ್ಟು 3 ಬಾರಿ ಎಕ್ಸ್ ಅಕ್ಷವನ್ನ ಛೇದಿಸ್ತಾ ಇರೋದಕ್ಕೆ ನಾವು ಶೂನ್ಯತೆಗಳ ಸಂಖ್ಯೆ 3 ಅಂತ ತಗೊಳ್ಬೇಕು. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಸಿ 3. ಹಲೋ ಎವ್ರಿವನ್, 11ನೇ ಪ್ರಶ್ನೆಯನ್ನ ನೋಡೋಣ. ಚಿತ್ರದಲ್ಲಿ y ಸಮ p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ. ಸೊ ಈ ಚಿತ್ರವನ್ನ ಗಮನಿಸಿ, ಈ ರೇಖೆ ಎಷ್ಟು ಬಾರಿ x ಅಕ್ಷವನ್ನ ಛೇದಿಸ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ಈ ಚಿತ್ರವನ್ನ ಗಮನಿಸಿದ್ರೆ ಒಂದು ಬಾರಿ ಛೇದಿಸ್ತಾ ಇದೆ, ಇಲ್ಲಿ ಎರಡನೇ ಸಲ ಛೇದಿಸ್ತಾ ಇದೆ, 3 ಮತ್ತೆ 4, 4 ಬಾರಿ ಈ ಒಂದು ಸಮೀಕರಣಕ್ಕೆ ಸಂಬಂಧಿಸಿದಂತಹ ರೇಖೆ ಎಕ್ಸ್ ಅಕ್ಷವನ್ನ ಛೇದಿಸ್ತಾ ಇರೋದಕ್ಕೆ ಈ ಒಂದು ಸಮೀಕರಣದ ಶೂನ್ಯತೆಗಳು 4 ಆಗಿರುತ್ತೆ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಸಿ.